ಮಕ್ಕಳೇ, ನೀವು ಈಗಾಗಲೇ ಘನಾಕೃತಿಗಳ ಬಗ್ಗೆ ಕಲ್ತಿರಲ್ವಾ? ಆ ಘನಾಕೃತಿಗಳು ಯಾವುವು ಅಂತ ಇನ್ನೊಂದ್ಸಲ ಹೇಳ್ತೇನೆ ನೋಡ್ರಿ. ಚೌಕಘನ, ಆಯತಘನ, ಗೋಳ, ಸಿಲಿಂಡರ್, ಶಂಕು. ಈಗ ಅವೆಲ್ಲ ನಿಮ್ಮ ಮುಂದೆ ಅದಾವ ಇಲ್ಲಿಗ. ಈಗ ನಾ ಯಾವ ಹೆಸರು ಹೇಳ್ತೇನೆ ಅದನ್ನು ಬೇಗ ಮುಟ್ಬೇಕು. ನೋಡೋಣ, ನಿಮ್ಮ ಗಮನ ಇರಬೇಕು. ಗೋಳ ಇಡ್ರಿ, ಬೇಗ ಇಟ್ಬಿಡ್ಬೇಕಾಗ ತೋರಿಸ್ರಿ. ಸಿಲಿಂಡರ್, ಅವಸರ ಮಾಡಲ್ಲ. ಹಾಂ, ಚೌಕಘನ. They ಎರಡೆರಡು ಎತ್ತಲ್ಲ, ಆಯತಘನ ಮುಟ್ಟಿದ್ ನೀನು ಫಸ್ಟು. ಸಿಲಿಂಡರ್, ಶಂಕು, ಆಯತಘನ, ಗೋಳ, ಚೌಕಘನ. ಎಷ್ಟು ಕನ್ಫ್ಯೂಸ್ ಆಕತಿ, ಎಲ್ಲ ಕರೆಕ್ಟಾಗಿ ಮುಟ್ತೀರಿ. ಚೌಕಘನ ಆಯತಘನ ಕನ್ಫ್ಯೂಸ್ ಆಗ್ತಿ, ಕರೆಕ್ಟಾಗಿ ಗಮನ ಇಡ್ರಿ. ಆಯತಘನ, ಶೃಂಗ, ಸಾರಿ ಶಂಕು, ಗೋಳ. Very good. ಈ ಆಟದಿಂದ ಏನಾಗತ್ತೆ, ನಿಮ್ಮ ಘನಾಕೃತಿಗಳ ಬಗ್ಗೆ ಅದ್ರ ಹೆಸರನ್ನ ಪರ್ಟಿಕ್ಯುಲರ್ಗೆ ಗಮನಿಸಿ ಏನು ಮಾಡ್ತೀರಿ ನೀವು, ಗುರುತಿಸ್ತೀರಿ. ಇಬ್ಬರು ಚೆನ್ನಾಗಿ ಆಡಿದ್ರಿ.